Welcome to M News Bijapur. चलिए चलते हैं आज की खबरों की ओर।
ಕರ್ನಾಟಕ ರಾಜ್ಯದಲ್ಲಿ ಕುರಿಗಾರರ ಮೇಲೆ ಅವಿರತವಾಗಿ ಅನ್ಯಾಯ, ಅತ್ಯಾಚಾರ, ಸುಲಿಗೆ ಪ್ರಕರಣಗಳು ಹಾಗೂ ಈ ರಾಜ್ಯದಲ್ಲಿ ಸಂಚಾರಿ ಕುರಿಗಾರರಿಗೆ ಆಗುವಂಥ ಸಮಸ್ಯೆಗಳ ಬಗ್ಗೆ ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು, ಏನಪ್ಪಾ ಎಚ್ಚರಿಕೆ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಕೃಷಿಯನ್ನು ಬಿಟ್ಟರೆ ಕುರಿ ಕಾಯುವುದೇ ಎರಡನೇ ಒಂದು ಮುಖ್ಯ ಉದ್ಯೋಗವಾಗಿರುವುದರಿಂದ ರಾಜ್ಯದಲ್ಲಿ ಬಹುತೇಕ ಜನರು ಕುರಿ ಮೇಕೆಗಳನ್ನು ಮೇಯಿಸುತ್ತಾ ತಮ್ಮ ಜೀವನವನ್ನು ನಿರ್ವಹಣೆ ಮಾಡುತ್ತಾ ಇದ್ದಾರೆ. ಕುರಿಗಳನ್ನು ಮೇಯಿಸುತ್ತಾ ಊರಿಂದ ಊರಿಗೆ ಸಂಚಾರವನ್ನು ಅಲೆಯುತ್ತಾ ಇದ್ದಾರೆ. ಅವರಿಗೆ ನಿರ್ದಿಷ್ಟವಾದಂಥ ಮೇಯಿಸಲಿಕ್ಕೆ ಜಾಗಗಳು ಇಲ್ಲ. ಗೋಮಾಳಗಳನ್ನು ಅತಿಕ್ರಮಣ ಮಾಡಿ ಬಲಾತ್ಕಾರವನ್ನು ತೋಳಬಲ ಇದ್ದವರು ಅವುಗಳನ್ನು ಅತಿಕ್ರಮಣ ಮಾಡ್ತಾ ಇದ್ದಾರೆ. ಸರ್ಕಾರದ ವಿವಿಧ ಯೋಜನೆಗಳಿಂದ ಕಸಿದುಕೊಳ್ಳುತ್ತಾ ಇದ್ದಾರೆ. ಹೀಗಾಗಿ ಗೋಮಾಳಗಳು ಮಾಯವಾಗುತ್ತಿರುವುದರಿಂದ ಕೃಷಿ ನಮ್ಮ ಕುರಿಗಾರಿಕೆ ಉದ್ಯೋಗ ಹೆಚ್ಚಾಗುವುದರಿಂದ ಮೇಯಿಸಲಿಕ್ಕೆ ಜಾಗದ ಅಭಾವವಿರುತ್ತದೆ. ಈ ಅಭಾವದಿಂದಾಗಿ ಜನರು ಕುರಿಗಳನ್ನು ಮೇಯಿಸುತ್ತಾ ಮೇಯಿಸುತ್ತಾ ಊರಿಂದ ಊರಿಗೆ ಅಲಿಯುತ್ತಿರುವಾಗ ಅವರ ಮೇಲೆ ದೌರ್ಜನ್ಯಗಳಾಗ್ತವೆ. ನಮ್ಮ ಕುರಿಗಾರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳಾಗ್ತವೆ, ಬಲಾತ್ಕಾರಗಳಾಗ್ತವೆ, ಕುರಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದಾವೆ, ಅಪಘಾತಗಳ ಹೆಚ್ಚಾಗ್ತಾ ಇದ್ದಾವೆ, ಕೊಲೆಗಳನ್ನು ಮಾಡುವಂಥ ಮಟ್ಟಕ್ಕೆ ರಾಜ್ಯದಲ್ಲಿ ನಡೆದಿವೆ. ಇಂಥ ಸಂದರ್ಭದಲ್ಲಿ ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ನಮ್ಮ ಕುರಿಗಾರರ ರಕ್ಷಣೆಗೆ ಬರ್ತಾ ಇಲ್ಲ. ಇವತ್ತ ಏನೋ ಒಂದು ಅನೇಕ ಸಂಕಷ್ಟಗಳಲ್ಲಿ ನಮ್ಮ ಕುರಿಗಾರರು ಸಿಲುಕಿಕೊಂಡಿದ್ದಾರೆ. ಯಾವ್ಯಾವ ಸಂಕಷ್ಟಪ್ಪ ಅಂತಂದ್ರೆ, ಸರ್ಕಾರದಿಂದ ಸರಿಯಾದ ಸಮಯದಲ್ಲಿ ಔಷಧಿಗಳು ಸಿಗ್ತಾ ಇಲ್ಲ, ವೈದ್ಯಕೀಯ ಸೇವೆ ಸಿಗ್ತಾ ಇಲ್ಲ, ಕುರಿಗಾರರ ಮಕ್ಕಳಿಗೆ ಶಿಕ್ಷಣವನ್ನು ಸಿಗ್ತಾ ಇಲ್ಲ, ಕುರಿಗಾರರಿಗೆ ರಕ್ಷಣೆಯನ್ನು ಸಿಗ್ತಾ ಇಲ್ಲ. ಕುರಿಗಾರರ ಮೇಲೆ ದೌರ್ಜನ್ಯಗಳಾಗುವಾಗ ಆದಾಗ ರಕ್ಷಣೆಗೆ ಹೋದಾಗ, ಪೊಲೀಸ್ ಸ್ಟೇಷನ್ಗಳು ಹೋದಾಗ ಪೊಲೀಸರು ಸರಿಯಾಗಿ ಅವರಿಗೆ ರಕ್ಷಣೆಗಳನ್ನು ಕೊಡ್ತಾ ಇಲ್ಲ. ಇದೇ 2 ವರ್ಷದ ಹಿಂದೆ ಇಲ್ಲೇ ಒಂದು ಪ್ರಕರಣ, ದ್ಯಾಬೇರಿ ಗ್ರಾಮದಲ್ಲಿ ಒಂದು ಪ್ರಕರಣವಾಯಿತು. ಹೆಣ್ಣು ಮಗಳ ಮೇಲೆ ಪ್ರಕರಣ ಆದಾಗ ಆ ಪೊಲೀಸರು FIR ಮಾಡದೇ ಇರುವಾಗ ರಾತ್ರಿ 1 ಗಂಟೆವರೆಗೆ ನಾವು ಸತತ ಒಂದು ವಾರಗಟ್ಟೆ ಎಡ್ತಾಕಿ FIR ಮಾಡ್ಬೇಕಾದ್ರೆ ಒಂದು ವಾರ ಹೋಯ್ತು. ಈಗ ಅನೇಕ ಪ್ರಕರಣಗಳು ನಮ್ಮ ಕುರಿಗಾರರ ಮೇಲೆ ಆಗಿದ್ದಾವೆ. ಇದನ್ನು ಸತತ ನಾವು ಇಂದಲ್ಲ ನಿನ್ನೆಲ್ಲ ಸತತ 2000 ನಾನು DCC bank director ಆದ 2012ರಿಂದ ಇಲ್ಲಿವರೆಗೆ ಸರ್ಕಾರಕ್ಕೆ ಅನೇಕ ಮನವಿಗಳನ್ನು ಮಾಡಿದ್ದೇವೆ ನಾವು. ಕುರಿಗಾರ ಶಿಕ್ಷಣಗಳಾಗಲಿ, ಕುರಿಗಾರ ರಕ್ಷಣೆ ಬಗ್ಗೆ ಆಗಲಿ, ಗೋಮಾಳ ಬಗ್ಗೆ ಆಗಲಿ, ಅನೇಕ ನಾವು ಈಗ ನಾವು ಕೊಟ್ಟಂತ ಒಂದು ಮನವಿ ಪತ್ರಗಳು ಕೂಡ ಸರ್ಕಾರದಿಂದ ನಮಗೆ ಲಭಿಸಿ ಬಂದಿದ್ದಾವೆ. ಅವಕ್ಕೆ ಸರಿಯಾದ ಉತ್ತರಗಳೇ ಇಲ್ಲ. ಆದ್ದರಿಂದ ಇವತ್ತಿನ ದಿವಸದಲ್ಲಿ ನಮ್ಮ ಕುರಿಗಾರರು ಅನೇಕ ಸಂಕಷ್ಟಗಳಿಂದಿದ್ದಾರೆ. ಅನೇಕ ವಿಷಯುಕ್ತ ನೀರನ್ನು ಕುಡಿದು ಕುರಿಗಳನ್ನು ಸಾವುಗಳಾಗಿದ್ದಾವೆ. ವಿಷಯುಕ್ತ ಆಹಾರಗಳನ್ನು ತಿಂದು ಕುರಿಗಳು ಸಾವುಗಳಾಗಿದ್ದಾವೆ. ಮೈಸಲಿಕ್ಕೆ ಜಾಗಗಳ ಇಲ್ಲದೆ ಅನೇಕ ಕುರಿಗಳು ಆ ಮಣ್ಣುಗಳನ್ನು ತಿಂದು ಸತ್ತಿದ್ದಾವೆ. ಇಂಥವಕ್ಕೆ ಯಾವಕ್ಕೂ ನಮ್ಮ ಕುರಿಗಾರಿಗೆ ಇದಕ್ಕಿಂತ ಮುಖ್ಯವಾಗಿ ಕಾಡು ಪ್ರಾಣಿಗಳಿಂದ, ಬೀದಿ ನಾಯಿಗಳಿಂದ ನಮ್ಮ ಕುರಿಗಳು ಹಾನಿಗಳಾಗಿರ್ತವೆ. ಈ ಯಾವ ನಮ್ಮ ಕುರಿಗಳ ಒಂದು ಕಿಮ್ಮತ್ತು ಸಾಮಾನ್ಯವತ್ತಂದ್ರೆ ಒಂದು ಕುರಿಗಳ ಕಿಮ್ಮತ್ತು 15,000ರಿಂದ 20,000 ಇದೆ. ಸರ್ಕಾರ ಕೊಡುವಂತ ಕೇವಲ 5,000 ರಿಂದ 6,000 ರೂಪಾಯಿ ಕೊಡ್ತಾ ಇದೆ. ಇದು ಏನೂ ಸಾಕಾಗೋದಿಲ್ಲ. ಅದಕ್ಕಾಗಿ ನಮ್ಮ ಕುರಿಗಾರ ಇವತ್ತೊಂದು ರಾಜ್ಯದಲ್ಲಿ ಒಂದು ಕುರಿಗಾರರ ಹಿತರಕ್ಷಣವನ್ನು ನಾವು ಮಾಡಿಕೊಂಡು ಸತತ 10 ವರ್ಷದಿಂದ ಇಲ್ಲಿವರೆಗೆ ನಾವು ಮುಖ್ಯಮಂತ್ರಿಗಳ ಯಾವ ಯಡಿಯೂರಪ್ಪ ಸರ್ಕಾರದಲ್ಲಿ ಆಗಲಿ, ಬೊಮ್ಮಾಯಿ ಸರ್ಕಾರದಲ್ಲಿ ಆಗಲಿ, ನಮ್ಮ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸರ್ಕಾರಗಳಾಗಲಿ, ಇವತ್ತಿನ ಸರ್ಕಾರದಲ್ಲಾಗಲಿ ನಮ್ಮ ಕುರಿಗಾರಿಗೆ ಸಮಂಜಸವಾದಂಥ ಒಂದು ರಕ್ಷಣೆ ಸಿಗ್ತಾ ಇಲ್ಲ. ಇದೇ ರೀತಿಯಾಗಿ ರಕ್ಷಣೆ ಸಿಗದೆ ಹೋದರೆ ನಾವು ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಇವತ್ತಿನ ದಿವಸದಲ್ಲಿ ನಮ್ಮ ಎಲ್ಲ ನಮ್ಮ ವೇದಿಕೆ ಮೇಲೆ ನಮ್ಮ ರಾಜ್ಯಾಧ್ಯಕ್ಷರು, ನಾವು ಜಿಲ್ಲಾಧ್ಯಕ್ಷರು, ನಮ್ಮ ಮಲ್ಲು ಬಿದ್ರಿ ಅವರು, ದೇವಕಾಂತ್ ಅವರು, ರಾಜು ಕಗ್ಗೋಡ್ ಅವರು, ಇನ್ನಿತರ ಎಲ್ಲ ನಾವು 10 ವರ್ಷಗಳಿಂದ ನಾವು ಹೋರಾಟಗಳನ್ನು ಮಾಡ್ಕೊತ ಬಂದಿದ್ದೇವೆ. ಸರ್ಕಾರಕ್ಕೆ ಮನವಿ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿದೆ. ನಮ್ಮ ಸರ್ಕಾರಗಳನ್ನು ನಮಗೆ ಸರಿಯಾದ ಉತ್ತರಗಳನ್ನು ಕೊಡ್ತಾ ಇಲ್ಲ, ಸರಿಯಾದ ರಕ್ಷಣೆಯನ್ನು ಕೊಡ್ತಾ ಇಲ್ಲ, ಸರಿಯಾದ ಕುರಿಗಾರಿಗೆ ಯಾವುದೇ ರೀತಿಯಾದ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ನಮ್ಮ ಕುರಿಗಾರಿಗೆ ಯಾವುದೂ ಒಂದು ನಿರ್ದಿಷ್ಟವಾದಂಥ ಒಂದು ರಕ್ಷಣೆ ಕೊಡಲಿಕ್ಕೆ ಯಾವ ಸರ್ಕಾರಗಳನ್ನು ನಾವು ಬೇಡಿದರೂ ಕೂಡ ಸರಿಯಾಗಿ ನಮಗೆ ಕೊಡ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಏನು ಕೊಡ್ಲಿಕ್ಕೆ ಬಯಸ್ತೇವಪ್ಪ ಅಂತಂದ್ರೆ, ಹಿಂದೆ ಆದಂಥ ಘಟನೆಗಳು ಇನ್ನು ಮುಂದುವರೆದರೆ, ಯಾವುದೇ ದುರ್ಘಟನೆಗಳನ್ನು ನಡೆದರೆ, ಕುರಿಗಾರರ ಮೇಲೆ ಹಲ್ಲೆಗಳನ್ನಾದರೆ, ಕುರಿಗಾರರ ಸುಲಿಗೆಗಳಾದರೆ, ಕೊಲೆ ಪ್ರಕರಣಗಳಾದರೆ, ಕಳ್ಳತನ ಪ್ರಕರಣಗಳಾಗಲಿ ನಾವು ಯಾರು ಇವತ್ತಿನ ದಿವಸ ನಾವು ಸಹಿಸುವುದಿಲ್ಲ. ಸರ್ಕಾರಕ್ಕೆ ನಾವು ಶಡ್ಡು ಹೊಡಿತೇವೆ. ಇನ್ನು ಮುಂದೆ ಇವತ್ತೇ ಲಾಸ್ಟ್, ಇದೇ ಫಸ್ಟ್. ಇನ್ನು ಸರ್ಕಾರಕ್ಕೆ ಏನೇ ನಮ್ಮ ಕುರಿಗಾರಿಗೆ ಬರೇ ಒಂದು ಕುರಿ ಯಾವುದೇ ಥರದಿಂದ ಅನ್ಯಾಯದಿಂದ ಹಾಳಾಗಿದ್ರೆ ನಾವು ಬಿಡುವುದಿಲ್ಲ. ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳ ಮುಖಾಂತರ ನಾವು ಅವುಗಳನ್ನು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಲಿಕ್ಕೆ ನಾವು ತಯಾರಿದ್ದೇವೆ, ನಾವು ಹೋರಾಟಗಳನ್ನು ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿ ನಿಮ್ಮೆಲ್ಲ ಮಾಧ್ಯಮದವರ ಮುಖಾಂತರ ನಾವು ಕುರಿಗಾರಿಗೆ ಒಂದೇ ಜಾತಿಯವ್ರು, ಬರೇ ಕುರುಬರಷ್ಟೇ ಅಲ್ಲ, ಕುರಿಗಾರ ಪ್ರತಿಯೊಬ್ಬ ಅನಕ್ಷರಸ್ಥನು ಕೂಡ ಇವತ್ತು ಕುರಿ ಕಾಯ್ದೆ ಒಂದು ಉಪಜೀವನ ನಡೆಸ್ತಾ ಇದ್ದಾನೆ. ಬರೇ ಕುರುಬರು ಅಷ್ಟೇ ಅಲ್ಲ, ಕುರುಬರಿಂದ ಉದ್ಯೋಗದ ಕೈ ಜಾರ್ತಾ ಇದೆ. ಎಲ್ಲ ಜನಾಂಗದವರು ಈ ಕುರಿಗಾರಿಕೆ ಪಶುಪಾಲನೆಯನ್ನು ಮಾಡ್ತಾ ಇದ್ದಾರೆ. ಈ ಬರೀ ನಾವು ವೇದಿಕೆ ಮೇಲೆ ನಾವು ಕುರುಬರು ಅಂತ ಹೇಳಿ ತಿಳ್ಕೊಂಡು ನಾವು ಕುರುಬರ ಬಗ್ಗೆ ಅಷ್ಟೇ ಅಲ್ಲ, ಇದು ಇಡೀ ಕುರಿಗಾರರ ಬಗ್ಗೆ, ಕುರಿಗಾರ ಯಾರು ಸಾಕಾಣಿಕೆ ಮಾಡ್ತಾರೋ ಅವರೆಲ್ಲರ ಏಳಿಗೆ ಬಗ್ಗೆ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಇದು ಬರೀ ಕೇವಲ ನೀವು ಅನ್ಯತವನ್ನು ಭಾವಿಸ್ಕೋಬಾರದು, ಬರೀ ಕುರುಬರ ಬಗ್ಗೆ ತಿಳ್ಕೊಂಡು. ಈ ನಿಜವಾಗಿ ಹೇಳ್ಬೇಕಂದ್ರೆ ಕುರುಬರಿಂದ ಈ ಉದ್ಯೋಗ ಕೈ ಜಾರ್ತಾ ಇದೆ. ಇದು ಎಲ್ಲ ಜನಾಂಗದವರ ಒಂದು ಉದ್ಯೋಗ ಆಗಿದೆ. ಯಾಕಪ್ಪ ಅಂತಂದ್ರೆ ಈ ಭೂಮಿಗಳನ್ನು ತುಂಡು ತುಂಡು ಭೂಮಿಗಳಾಗಿರೋದ್ರಿಂದ ಈ ಆಡುಗಳ ತಂದ್ರೆ ಕಾಮಧೇನು ಅಂತೇಳಿ ಕರಿತಾ ಇದ್ದಾರೆ. ಈಗ ಕುರಿ ಆಡು ಮೇಕೆಗಳನ್ನ ಈ ಕಾಮಧೇನು ಅಂತೇಳಿ ಕರಿತಾ ಇದ್ದಾರೆ. ಆ ಒಂದೊಂದು ಸಣ್ಣ ಸಣ್ಣ ಕುಟುಂಬಗಳು ಇವತ್ತಿನ ದಿವಸದಲ್ಲಿ ಸಣ್ಣ ಪ್ರಾಣಿಗಳನ್ನು ಸಾಕಿ ತಮ್ಮ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ಅವುಗಳನ್ನ ಸಣ್ಣ ಸಣ್ಣ ಸಂಸಾರಗಳನ್ನ ನೀವು ಮುನ್ನಡೆಸಬೇಕಾದ್ರೆ ತಮ್ಮೆಲ್ಲ ಮಾಧ್ಯಮದವರ ಸಹಕಾರ ಬಹಳ ಅತಿ ಮುಖ್ಯ ಇದೆ. ತಾವೆಲ್ಲರೂ ಸರ್ಕಾರಕ್ಕೆ ನಮ್ಮ ಅಳನನ್ನು, ನಮ್ಮ ನೋವನ್ನು, ನಮ್ಮ ಕುರಿಗಾರ ಸಂಕಷ್ಟಗಳನ್ನು, ನಮ್ಮ ಕುರಿಗಾರ ತೊಂದರೆಗಳನ್ನು ನೀವು ಮುಟ್ಟಿಸಬೇಕಂತ ಹೇಳಿ ತಿಳ್ಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇದೇ 19ರಂದು.
ಹೇಳ್ತೇನೆ, ಸಬ್ಜೆಕ್ಟ್ ಹೇಳ್ತೇನೆ. ಸಹೋದರಿಗೆ ಶರಣು ಶರಣಾರ್ಥಿಗಳು. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಆಗಸ್ಟ್ 19ರಂದು ಕುರಿಗಾಯಿಗಳ ನಡಿಗೆ ವಿಧಾನಸೌಧ ಕಡೆಗೆ. ಏನು ಈ ಕುರಿಗಾಯಿಗಳ ಒಂದು ಬೃಹತ್ ಚಳವಳಿಯನ್ನು ಆರಂಭ ಆಗಿದೆ. ಕುರಿಗಾಯಿಗಳ ನಡಿಗೆ ವಿಧಾನಸೌಧ ಕಡೆಗೆ ಅಂತಕ್ಕಂಥ ಘೋಷ ವಾಕ್ಯದೊಂದಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಂಗಳವಾರ ದಿನಾಂಕ 19ರಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೀವಪ್ಪ ಅಂತಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ಹಲ್ಲೆ, ದೌರ್ಜನ್ಯ, ಕಳ್ಳತನ, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ಅತ್ಯಧಿಕ ಪ್ರಮಾಣದಲ್ಲಿ ನಡೀತಾ ಇದ್ದಾವೆ. ಇವುಗಳನ್ನ ತಡೆಗಟ್ಟಬೇಕು, ಕುರಿಗಾಯಿಗಳಿಗೆ ರಕ್ಷಣೆಯನ್ನ ನೀಡಬೇಕಂತೇಳಿ ಇಡೀ ಕುರಿಗಾಯಿಗಳ ಸಮೂಹ, ಏನು ಎಲ್ಲಾ ಶೋಷಿತ ಸಮುದಾಯಗಳು ಕುರಿಯನ್ನ ಮೇಸ್ಕೊಂಡು ಉಪಜೀವನ ಮಾಡ್ತಕ್ಕಂಥ ಈ ಕುರಿಗಾಯಿಗಳ ಸಮೂಹಕ್ಕೆ ಒಂದು ಕಾಯ್ದೆಯ ಬಲವನ್ನ ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ. ಸರ್ಕಾರವು ಸಹಿತ ಸ್ಪಂದಿಸಿದೆ. ಸರ್ಕಾರವು ಸಹಿತ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗಳು 2024 ಮತ್ತು 25ನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರ್ತೀವಿ ಅಂತಕ್ಕಂಥ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ರು. ತಮ್ಗೆಲ್ಲ ಗಮನಕ್ಕಿದೆ, ಕುರಿಗಾರರ ಕೊಲೆ ಪ್ರಕರಣಗಳು ನಮ್ಮ ಬಸವ ಕಲ್ಯಾಣ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು ಪ್ರಭು ಮೇತ್ರಿ ಅಂತಕ್ಕಂಥ ಕೊಲೆ, ನಮ್ಮ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಹುಗುಲಘಾಟದಲ್ಲಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕೊಲೆ, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಹೆಣ್ಮಗಳ ಅತ್ಯಾಚಾರ ಮಾಡಿ ಕೊಲೆ, ಕಳ್ಳತನ ಪ್ರಕರಣ ಹೀಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಇದು, ಅದಕ್ಕೆ ಸರ್ಕಾರ ಸ್ಪಂದಿಸಿದೆ. ಸರ್ಕಾರದಲ್ಲಿ ಒಂದು ಬಿಲ್ ಇದೆ. ಈಗ ಏನಪ್ಪಾ ಬಿಲ್ಲು ಅಂತಂದ್ರೆ the ಸಾಂಪ್ರದಾಯಿಕ ಕುರಿಗಾಯಿಗೆ ಸಂಬಂಧಪಟ್ಟಂಗೆ ನಾವು ಕಾನೂನು ತರುವುದಲ್ಲ, ಆ ಕುರಿಗಾಯಿಗಳ ಕಲ್ಯಾಣವನ್ನು ಸಹಿತ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಮಸೂದೆಯನ್ನ ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಇದಕ್ಕೆ ನಾವು ಸರ್ಕಾರವನ್ನ ಅಭಿನಂದಿಸ್ತೀವಿ. ಆದ್ರೆ ಇನ್ನೊಂದು ಏನಾಗ್ತಾ ಇದೆ ಅಂತಂದ್ರ, ಕಾಯ್ದೆಯನ್ನ ಮಾಡ್ಲಿಕ್ಕೆ ವಿಳಂಬ ನೀತಿಯನ್ನ ಸರ್ಕಾರ ಅನುಸರಿಸ್ತಾ ಇದೆ. ಆ ಕಾಯ್ದೆಯನ್ನ ಈಗ ಬರ್ತಕ್ಕಂಥ ಅಧಿವೇಶನ ಏನು ಆಗಸ್ಟ್ 11ರಿಂದ ಏನ್ ನಡೀತಾ ಇದೆ, ಈ ಅಧಿವೇಶನದಲ್ಲಿ ಆ ಕಾಯ್ದೆಯ ಈ ಮಸೂದೆಯ ಏನಾಗಿದೆ ಅಂದ್ರೆ ವಿಚಾರವಾಗಿ ಚರ್ಚೆಯಾಗಿ ಈ ಮಸೂದೆ ಕಾಯ್ದೆಯಾಗಿ ಜಾರಿಯಾಗಿ ಸಮಸ್ತ ಕುರಿಗಾಯಿ ಬಂಧುಗಳನ್ನ ರಕ್ಷಣೆ ಮಾಡಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ. ಹಾಗಾಗಿ ವಿಜಯಪುರ ಜಿಲ್ಲೆ ಆಗಿರ್ಬೋದು, ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕುರಿಗಾಯಿಗಳ ಬಂಧುಗಳು, ವಿವಿಧ ಸಂಘಟನೆಗಳ ಮುಖಂಡರು, ಪ್ರಗತಿಪರ ಚಿಂತಕರು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಎಲ್ಲ ರೈತ ಪರ ಸಂಘಟನೆ ಸಹಿತ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ನಾವು ಇವತ್ತಿನ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಜನರಿಗೆ ವಿಷಯನ ಮುಟ್ಟಿಸ್ತಾ ಇದ್ದೀವಿ. ಏನಾದ್ರೂ ಪ್ರಶ್ನೆಗಳಿದ್ರೆ.